ಆಸ್ ಎ ಫಸ್ಟ್ ಟೈಮ್ ನಮಗೆ ಬೈಕ್ ಇದರ ಅಷ್ಟು
ಇಲ್ಲಿ ಏನೋ ಇದು ಬಿದ್ದಿದೆ ನೋಡಿ, ಗುಂಡಿ ಬಿದ್ದ ಹಾಗೆ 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 ಸೌಂಡು.
ಇಲ್ಲಿ ಎಲ್ಲ ಕಡೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗಲ್ಲ.
ರಾಯಲ್ ಎನ್ಫೀಲ್ಡ್ ಶೋರೂಮ್ ಬಂದಿದ್ದೇವೆ.
ಗಂಡನ ಜೊತೆ ಹೋಗ್ಬೇಕಾದ್ರೆ off Road ಹೋಗ್ಬೇಕಂತ ಪ್ಲಾನ್ ಮಾಡಿದ್ವಿ. ಬಟ್ ಕಾಶ ಮಾವನ್ ಮಗ ಕಾಮತ್ರ ಟ್ರೈ ಮಾಡ್ತಿದ್ದಾರೆ. ಅವ್ರಿಗೆ ಗೊತ್ತಿರ್ಲಿಲ್ಲ ಬರ್ತಾರೆ ಅಂತ ಅಲ್ಲ, ನಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ದವರು. ನಾವು off Road ಎಲ್ಲ ಮುಗಿಸಿ ಬರುವಾಗ
ಎಂತ ಆಗಿತ್ತು, ಎಂತ ಸೌಂಡ್ ಬರ್ತಾ ಇತ್ತು? Good morning everyone. ಬೆಳಗಿನ ಸಮಯ ಹತ್ತು ಮುಕ್ಕಾಲಾಗ್ತಾ ಬಂತು. ನಮ್ಮ ರಾಕ್ಸಿಗೆ ಪಾಪ ಕಾಲಿಗೆ ಪೆಟ್ಟಾಗಿದೆ. ಒಂದು ವಾರದಿಂದ ತುಂಬ ಕಷ್ಟದಲ್ಲಿತ್ತು. ಎರಡು ಸರ್ತಿ ಡಾಕ್ಟ್ರು ಬಂದು ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ ಎಲ್ಲ ಮಾಡಿ ಸ್ವಲ್ಪ ಗುಣ ಉಂಟು ಈಗ. ಏನೋ ಕುಪ್ಪಿ ಚೂರು ತಾಗಿದ್ದು. ಅದೇ ರೀತಿ ಇವತ್ತು ಒಂದು ಸಣ್ಣ ಒಂದು off Road ಹೋಗ್ಬೇಕಂತ ಹೇಳಿ ಉಂಟು. ಯಾವ ಬೈಕಲ್ಲಿ ಹೋಗುದು, ಯಾವ್ದಾಗ್ಬೋದು ಇದರಲ್ಲಿ? ಮ್ಯಾಕ್ಸ್ ಹಂಡ್ರೆಡ್ ತುಂಬ ದಿವಸ ಆಯಿತು.
ಅದು ಬೇಕಾದ್ರೆ ನೀವು ತಗೊಂಡು ಬನ್ನಿ.
ಹಾಂ, ಮ್ಯಾಕ್ಸ್ ಹಂಡ್ರೆಡಾ? ಅದು ಬೇಡ, ನಂದು ಬಿಳಿ ಕುದುರೆ ಉಂಟಲ್ಲ, ಬಿಳಿ ಕುದುರೆ ಆಗ್ಬೋದು. ಇದಾಗ್ಬೋದಾ?
ಅದೇ ಇರ್ಲಿ.
ಹಾಂ, ಬೇಟೆಗಾರ.
ಹಾಂ
ಈಗ ಫಸ್ಟ್ ಫ್ಯೂಲ್ ಅಪ್ ಮಾಡಬೇಕು. ಎರಡು ಗಾಡಿ ಸಹ ತುಂಬ ದಿವಸ ಆಯಿತು.
ಹ್ಮ್
ನಾವು ಮಡಿಕೇರಿ ಲಾಗ್ ನಂತರ ತುಂಬ ಟೈಮ್ ಆಯಿತು ಮೋಟರ್ ಲಾಗ್ ಮಾಡದೆ.
ಹ್ಮ್
ಹೊರಡುವಲ್ಲ, ನಾನು ಫಸ್ಟಿಗೆ ಪೆಟ್ರೋಲ್ ಹಾಕಿ ಎಲ್ಲ ಬರ್ತೇನೆ. ಕೋಲ್ಡ್ ಸ್ಟಾರ್ಟ್ ಫಸ್ಟಿಗೆ. ಸೌಂಡು ಕೇಳಲಿಕ್ಕೆ ತುಂಬ ಖುಷಿ ಆಗ್ತದೆ. ಸೂಪರ್ ಬುಲೆಟ್ ಇದು ಫೀಲ್ ಬರ್ತದೆ. ಅದೇ ರೀತಿ ನನ್ನ ಕುದುರೆ ಸ್ಟಾರ್ಟ್ ಮಾಡಿ ಸೈಡ್ ಸ್ಟ್ಯಾಂಡ್ ಇದೆ, ಸ್ಟಾರ್ಟ್ ಆಗೋದಿಲ್ಲ.
Hi friends, welcome back to our channel. ಹೇಗಿದೆ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫಂಟಾಬಲ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಕಾಮತ್ರ ಹೇಳಿ,
ಟೈಮ್ ಹನ್ನೊಂದು ಗಂಟೆ ಆಗ್ತಾ ಬಂತು. ಒಂದು ವಾರದಿಂದ ಯಾವುದು ವಿಡಿಯೋ ಮಾಡಲಿಲ್ಲ ನಾನು ಅಲ್ವಾ. ಲಾಸ್ಟ್ ಮಡಿಕೇರಿ ಮತ್ತೊಂದು ರಾಮಕೃಷ್ಣರ ಮನೆಗೆ ಹೋದದ್ದು. ಇವತ್ತು ಅದೇ ರೀತಿ ಒಂದು ಸಣ್ಣ ಒಂದು off road Shiny second time try ಮಾಡ್ತಿದ್ದಾಳೆ, ನೋಡು ಹೇಗಾಗ್ತದೆ ಅಂತೇಳಿ. ಅವಳ ಹೌದು, ಒಂದು ಬೇಟೆಗಾರ ಮತ್ತೊಂದು ನಮ್ಮ ಬಿಳಿ ಕುದುರೆ ಹೋಗ್ತಾ ಇದ್ದೇವೆ.
ಗೊತ್ತಿಲ್ಲ ಹೇಗಾಗತ್ತೆ ಅಂತ.
ಹೊರಡುವಲ್ಲ, ಭಯಂಕರ ಬಿಸಿಲು ಉಂಟು. ಒಂದು ಬಾಟ್ಲು ನೀರು ಸಹ ಇಟ್ಕೊಂಡಿದ್ದೇನೆ ಅಂತ ಹೇಳಿದರೆ ತಡಿಲಿಕ್ಕೆ ಆಗುದಿಲ್ಲ, ಸೆಕೆ ಉಂಟು ತುಂಬ. ಅದೇ ರೀತಿ ಅಲ್ಲಿಗೆ ಹೋಗಿ ಮತ್ತೆ ಪ್ಲ್ಯಾನ್ ಮಾಡು ಬೇರೆ ಎಲ್ಲಿ ಹೋಗುದಲ್ಲ, ಹೊರಡುವಲ್ಲ. ಎಸ್, ಸ್ವಾಮಿ ಕೊರಗಜ್ಜ ಶೈನಿ ಬರ್ತಾ ಇದ್ದಾಳೆ, ಹೊರಡುವಲ್ಲ. ಬ್ಯಾಟ್ರಿ ಎಷ್ಟು ಪರ್ಸೆಂಟ್ ಉಂಟು ಗೊತ್ತಾಗ್ತದೆ? ಫುಲ್ ಇದೆ. ಎಸ್, ಇಲ್ಲಿಂದ ಬೆಳ್ತಂಗಡಿ, ಬೆಳ್ತಂಗಡಿ ನಂತರ ಚರ್ಚ್ ರೋಡು, ಆ ರೂಟಲ್ಲಿ ಮುಂದೆ ಹೋಗಬೇಕು. ಒಂದು ಒಳ್ಳೆ ಒಂದು ಆಫ್ ರೋಡ್ ಉಂಟು.
ನೋಡಿ ಕಲರ್.
ಹೌದು, ಗಾಡಿದ್ದು ಎರಡು blue white, white and blue ಕುದುರೆ ಮತ್ತು ನಮ್ಮ ಬೇಟೆಗಾರ. ಹೊರಡುವಲ್ಲ,
ಬ್ಲೌಸ್ ಹಾಕಿ.
ಒಂದು ಸೆಟ್ ನನ್ನಲ್ಲಿ ಉಂಟು, ಮತ್ತೆ ಕೊಡ್ತೇನೆ ಆಫ್ ರೋಡಲ್ಲಿ. ಅಲ್ಲಿ ಬಿಟ್ಟಿದ್ದೇನೋ ಬ್ಯಾಗಲ್ಲಿ ಇಟ್ಟಿದ್ದೇನೋ ಗೊತ್ತಿಲ್ಲ, ನೋಡು. ಎಸ್ ಜೈ. ಭಯಂಕರ ಬಿಸಿಲು. ಆ್ಯಕ್ಚುಲಿ ನಾವು ಸಾಯಂಕಾಲ ಹೋಗಬೇಕು, ಇದು ಹೋಗೋ ಟೈಮಲ್ಲ.
ಸಾಯಂಕಾಲ ಎಡಿಟ್ ಮಾಡಬೇಕು, ಮತ್ತೆ ಇನ್ನೊಂದ್ ಕಡೆ ನೋಡ್ಬೇಕು ಎಲ್ಲಿ.
ಅದೇ ಒಂದು ಸ್ಪೇರ್ ಇರಬೇಕು ವೀಡಿಯೋ ಎಡಿಟ್ ಮಾಡೋದು. ಇವತ್ತು ಹೋಗಿ ಇವತ್ತು ಹಾಕೋದಂತ ನಾನು ಹೇಳೋದಲ್ಲ, ಸಾಯಂಕಾಲ ವೀಡಿಯೋ ತೆಗೆದಿರಬೇಕು. ಒಂದು ಎರಡು ವೀಡಿಯೋ ನಮ್ಮಲ್ಲಿ ಎನಿ ಟೈಮ್ ಪೆಂಡಿಂಗ್ ಇರಬೇಕು. ಯಾಕಂತ ಹೇಳಿದರೆ ಈಗ ಬಿಸಿಲು ತಡಿದಿಲ್ಲ, ಬಿಸಿಲಿನ ಝಳ. ನಾನು ನಿಂತಿದ್ದೇನೆ ಇಲ್ಲಿ ಬಸ್ ಸ್ಟ್ಯಾಂಡ್ ಎದುರು. ರೋಡ್ ಸಹ ಹಾಳಾಗಿದೆ ತುಂಬ, ಭಯಂಕರ ಸೆಕೆ. ಗಾಡಿಯಲ್ಲಿ ಹೋಗೋಕಷ್ಟು ಗೊತ್ತಾಗೋದಿಲ್ಲ,
ಇದ್ರೆ ಮಾತ್ರ.
ನಿಲ್ಲಕ್ಕೆ ಸಾಧ್ಯ ಇಲ್ಲ. ನಿಂತರೆ ಕೂಡಲೇ ಹೆಲ್ಮೆಟ್ ಎಲ್ಲ ತೆಗಿಬೇಕು, ಟೀ ಶರ್ಟ್ ಎಲ್ಲ ತೆಗೆದು ಬಿಸಾಡುವಂತಾಗ್ತದೆ, ಅಷ್ಟು ಸೆಕೆ. ನಾನು ಶರ್ಟ್ ಹಾಕದೆ ಎಷ್ಟೋ ಟೈಮ್ ಆಯಿತಾ ಅಂತ ಮೊನ್ನೆ ಒಂದು ಫಂಕ್ಷನಿಗೆ ಹಾಕಿದ್ದು ಶರ್ಟ್.
ಅಂದ್ರೆ ಯಾವಾಗಲೂ ಟೀ ಶರ್ಟ್.
ಹಾಂ, ಯಾಕಂದರೆ ಅಷ್ಟು ಸೆಕೆ ಆಗ್ತದೆ, ತಡಿಲಿಕ್ಕೆ ಆಗೋದಿಲ್ಲ ನನಗೆ ಹೀಗಾಗಿ. ಇಲ್ಲಿ ನೋಡಿ ಮರಗಳೆಲ್ಲ ಮಾರಣ ಹೋಮ ಆಗಿದೆ, ಮರ ಕಡ್ದಿದ್ದಾರೆ ಎಲ್ಲ. ಮತ್ತು ಸೆಕೆ ಆಗದೆ ಇನ್ನೇನಾಗೋದು. ಈ ಸರ್ತಿ ನಲ್ವತ್ತು ಡಿಗ್ರಿ ಕ್ರಾಸ್ ಆಗ್ತದ ಅಂತ ಇಲ್ಲಿ ಟೆಂಪ್ರೇಚರ್.
ಆದ್ರೆ
ಫುಲ್ ಬ್ಲಾಕ್ ನೋಡಿ, ಅಲ್ಲೇನೋ ಕಾಂಕ್ರೀಟ್ ಆಗ್ತಾ ಉಂಟಾ ಅಂತೇಳಿ ಫುಲ್ ಕೆಲಸ ಆಗ್ತಾ ಉಂಟು. ಒನ್ ವೇ ಆಗಿದೆ ಈಗ ಇಲ್ಲಿ. ಇದೊಂದು ಎರಡು ವರ್ಷ ನಾವು ಈ ಶಿಕ್ಷೆ ಅನುಭವಿಸ್ಬೇಕಂತೇಳಿ. ಫುಲ್ ಹೆಲ್ಮೆಟ್ ಇದ್ದದ್ರಿಂದ ಗೊತ್ತಾಗೋದಿಲ್ಲ.
ಇಲ್ಲದಿದ್ರೆ
ಹಾಂ, ಮೊನ್ನೆ ಮಂಗಳೂರು ಹೋಗುವಾಗ ಶೈನಿ ಹಾಫ್ ಹೆಲ್ಮೆಟ್ ಹಾಕಿ ಬಂದದ್ದು.
ಲೋಕ ಇಲ್ಲ ಧೂಳಲ್ಲಿ.
ಹಾಂ, ಫುಲ್ ಧೂಳು.
ರಾತ್ರಿ ಅಕ್ಷಿ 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 ಮಾಡಿ ಸಾಕಾಯ್ತು.
ಇದೇ ಸಣ್ಣ off Road ಆಗಿ ಆಗಿದೆ ಈಗ. ಹಂಟರ್ ಸ್ವಲ್ಪ ಸೌಂಡ್ ಬರ್ತಾ ಉಂಟು ಹಿಂದೆ. ಹಾಗೆ ನಾವು ರಾಯಲ್ ಎನ್ಫೀಲ್ಡ್ ಶೋರೂಮ್ ಬಂದಿದ್ದೇವೆ, ನೋಡು ಎಂತ ಅಂತೇಳಿ. ಅವರೊಮ್ಮೆ ಟ್ರಯಲ್ ಹೋಗ್ತಾರಂತ ಹೇಳಿದರು. ಟ್ರಯಲ್ ಹೋದರು ನೋಡು, ಟ್ರಯಲ್ ಹೋಗಿ ಬಂದರು ನೋಡು ಎಂಥ ಸೌಂಡ್ ಅಂತೇಳಿ.
ಎಂಚ ಎಂಚಿನ ಸೌಂಡ್ ಅವು ಅಂದ ಎಂಥದ್ದು ಬ್ರೇಕ್ ಇದ್ದಂತೆ, ನೋಡು ಎಂತ ಮಾಡ್ತಾರಂತೇಳಿ. ಎಂತ ಆಗಿತ್ತು? ಎಂತ ಸೌಂಡ್ ಬರ್ತಾ ಇತ್ತು
ಸೌಂಡ್ ಬರ್ತದೆ ಹಿಂದೆ.
ಹಿಂದೆ? ಬ್ರೇಕ್ ಇದ್ದ? ಬ್ರೇಕ್ ಇದ್ದು ಹೇಗೆ ಹೋದಾಗೆ ನಾವು off Road ನೋಡು ಎಂತ ಅಂತೇಳಿ, ಎಂತ ಆಗ್ತದೆ ಅಂತೇಳಿ ನೋಡು ಎಂತ ಮಾಡ್ತಾರೆ ಹೇಳಿದರು. ಬ್ರೇಕ್ ಪ್ಯಾಡ್ ಪೋತುಂಡ ಅಣ್ಣ? ಬ್ರೇಕ್ ಪ್ಯಾಡ್ ಪೋತುಂಡ? ಎಡೆ ಉಂಡ? ಹ್ಞೂ, ಸರಿ ಉಂಟಂತೆ.
ಗಂಡನ ಜೊತೆ ಹೋಗ್ಬೇಕಾದ್ರೆ off Road ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಅರ್ಧದಲ್ಲೇ ಕೈ ಕೊಟ್ಟಿದೆ ಬೈಕ್. ತುಂಬ ಸೌಂಡ್ ಬರ್ತಾ ಇದೆ, ಬಟ್ off Road ಹೋಗುವಾಗ ಆ ಪ್ರಾಬ್ಲಮ್ ಬಂದರೆ ಕಷ್ಟ ಆಗುತ್ತೆ, ಏನು ಪ್ರಾಬ್ಲಮ್ ಅಂತ ಗೊತ್ತಾಗಲ್ಲ. ಸೊ ಆನ್ the ವೇನೇ ನಮಗೆ ಶೋರೂಮ್ ಇರೋ ಕಾರಣ ಇಲ್ಲೇ ಸ್ಟಾಪ್ ಮಾಡಿದ್ದೀವಿ. ಸೊ ಬ್ಯಾಕ್ ಸೌಂಡ್ ಬರ್ತಾ ಇತ್ತು, ಬ್ರೇಕ್ ಅಂತ ಹೇಳಿದ್ರು ಅವರು. ಇಲ್ಲಿ ಜೋರ್ ಜೋರ್ ಸೌಂಡ್ ಕೇಳ್ತಾ ಇತ್ತು. ಹಾಗೆ ಇಲ್ಲಿ ಆನ್ the ವೇನೆ ನಾವು ಇಲ್ಲಿ ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ ಬಂದ್ವಿ. ಈಗ ರೆಡಿ ಆಗ್ತದೆ ಇಲ್ಲ ಗೊತ್ತಿಲ್ಲ, ಸಣ್ಣ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ.
ಬ್ರೇಕ್ ಪ್ಯಾಡ್ ಅಂತೆ, ಬ್ರೇಕ್ ಪ್ಯಾಡ್ ಎಂತದ ಮಣ್ಣು ಉಂಟಾ ಅಂತ ಕ್ಲೀನ್ ಮಾಡಿ ಹಾಕ್ತಾರೆ ಹೇಳಿದ್ರು. ನೋಡು ಎಂತ ಬಿಸಿಯಾಗಿದೆ ತುಂಬ.
ನನಗೆ ಅಲ್ಲಿ ಸ್ವಲ್ಪ ಫೀಲ್ ಆಯ್ತು.
ಅಲ್ಲ, ನಿನ್ನೆ ನಾನು ಪೆಟ್ರೋಲ್ ಹಾಕುವ ಸ್ವಲ್ಪ ಬರ್ತಾ ಇತ್ತು, ನಾನು ಎಣಿಸಿದೆ ಏನಾದರೂ ಸರಿ ಆಗ್ಬೋದು ಅಂತ.
ಹ್ಮ್.
ಬ್ರೇಕ್ ಪ್ಯಾಡ್ ಪೋತುಂಡ? ಏತುಂಡ ಐಕ್? ಏತುಂಡ ಐಕ್? ಎಷ್ಟು? ತ್ರೀ ಫಿಫ್ಟಿ ಪಡ್ಲೆ. ಬ್ರೇಕ್ ಪ್ಯಾಡ್ ಹೋಗಿದೆ ಅಂತ ಹೊಸ್ತಾಗ್ತಾರೆ. ವಿಡಿಯೋ ಮಲ್ಪೊಲೆ ಆತ, ಯೂಟ್ಯೂಬ್ ಬರ್ಪೋಣ. ಈಗ ಕರೆಕ್ಟ್ ಶೋರೂಮ್ ಎದುರಿಗೆ ನಮ್ಮದು ಬ್ರೇಕ್ ಡೌನ್ ಆಯಿತು. ಮುನ್ನೂರೈವತ್ತು ರೂಪಾಯಿ ಅಂತೆ, ಮತ್ತು ಫಿಟ್ಟಿಂಗ್ ಚಾರ್ಜ್ ಎಕ್ಸ್ಟ್ರಾ ಇರ್ಬೋದು, ಹಾಕ್ಲಿ, ಯಾಕಂತ ಹೇಳಿದ್ರೆ ಬ್ರೇಕ್ ಇಂಪಾರ್ಟೆಂಟ್.
ಹೋಗ್ಲಿಕ್ಕೆ ಆಗ್ತದಲ್ಲ ಈಗ, ಲೇಟ್ ಆಗ್ಲಿಕ್ಕಿಲ್ಲ.
ವಸ್ತು ಹಾಂ ಇಲ್ಲ, ಕೂಡಲೇ ಅದು ಐದೇ ನಿಮಿಷ. ಅವರು ಎಕ್ಸ್ಪರ್ಟ್.
ಕ್ಲೋಸ್ ಅಲ್ಲೇ.
ಎಂಚಿನ ಪೋಯಿನ
ಬ್ರೇಕ್ ಪ್ಯಾಡ್ ಒಳ್ಳೇದುಂಟಂತೆ. ಇಲ್ಲಿ ಏನೋ ಇದು ಬಿದ್ದಿದೆ ನೋಡಿ, ಗುಂಡಿ ಬಿದ್ದ ಹಾಗೆ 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 ಸೌಂಡು.
ಹಾ
ನಿಜವಾಗಿ ಇದು ಒಳ್ಳೇದುಂಟಂತೆ, ಆದರೂ ನೋಡಿ ಇಲ್ಲಿ ಕ್ರ್ಯಾಕ್ ಆದಾಗ ಆಗಿದೆ. ರಿಸ್ಕ್ ಬೇಡ, ಹಾಗೆ ಹಾಗೆ ಹೊಸ್ತೆ ಹಾಕುವ.
ಆಫ್ ರೋಡಿಗೆ ಅಂತ ಹೊರಟಿದ್ದು, ಬಟ್ ಗೇರ್ಸ್ ಎಲ್ಲ ಹಾಕ್ಲಿಕ್ಕೆ ನೆನಪಿಲ್ಲ, ಯಾಕಂದ್ರೆ ಶಾಪಲ್ಲಿ ಸ್ವಲ್ಪ ಬ್ಯುಸಿ ಇದೆ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗಲ್ಲ. ಮತ್ತೆ ಅವರು ಬೆಳಿಗ್ಗೆ ಹೊರಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನೋಡ್ಬೇಕಾದ್ರೆ ಇನ್ನು ಬೆಳಿಗ್ಗೆ ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ ಇದ್ವಿ, ಯಾಕಂದ್ರೆ ಸೀಸನ್ ಟೈಮ್, ಸೊ ಮೇನ್ ನಮಗೆ ಬಿಸ್ನೆಸ್ ಅಲ್ವಾ, ಸೊ ಅದನ್ನು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಮತ್ತೆ ಯೂಟ್ಯೂಬ್ ಇದು ನಮ್ದು ಜಸ್ಟ್ ಹಾಬಿ, ಮತ್ತೆ ಇದರಲ್ಲೇ ಏನು ನಮಗೆ ದುಡ್ಡು ಬರಲ್ಲ. ಸೊ ಮೇನ್ ಅದೇ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ.
ರೈಡರ್ನವ್ರದ್ದು ಪರಿಸ್ಥಿತಿ ನೋಡಿ, ನಾವು ನಿಜವಾಗಿ ಈಗ off Road ಮಾಡ್ತಾ ಇರಬೇಕಿತ್ತು, ಬ್ರೇಕ್ ಪ್ರಾಬ್ಲಮ್ ಆಯಿತು. ಇದೆಲ್ಲ ರೈಡಿಂಗ್ ಇದೊಂದು ಪಾರ್ಟ್, ಗಾಡಿ ಹಾಳಾಗೋದು ಅಲ್ವಾ? ಅದು ಕರೆಕ್ಟ್ ಶೋರೂಮ್ ಎದುರು ನಮಗೆ ಗೊತ್ತಾಯಿತು. ಹಾಗಾಗಿ ಕೂಡಲೇ ಕೂಡಲೇ ಮಾಡ್ತಿದ್ದಾರೆ, ನೋಡುವ ಎಂತ ಅಂತ.
ಆಸ್ ಎ ಫಸ್ಟ್ ಟೈಮ್ ನಮಗೆ ಬೈಕ್ ಇದ್ದಾರೆ ಅಷ್ಟು ಏನಾದ್ರು ಹಾಳಾದ ಅದೆಲ್ಲ ಗೊತ್ತಾಗಲ್ಲ. ಅದೇ ಫಸ್ಟ್ ಟೈಮ್ ನನಗೆ ಏನೋ ಸೌಂಡ್ ಬರ್ತಾ ಇತ್ತು. ಇಲ್ಲಾಂದ್ರೆ ಜಸ್ಟ್ ಬೈಕ್ ರೈಡ್ ಮಾಡೋದು ಮಾತ್ರ, ಅದು ಏನೇ ಆದ್ರೂ ಕೆಲಸ ಇದ್ರು ನಮ್ಮ ಕಾಮತ್ರೇ ನೋಡ್ಕೊಳ್ಳೋದು. ಸೊ ಹೀಗಾದ್ಮೇಲೆ ಗೊತ್ತಾಗಿದ್ದು ಬೈಕ್ ಹೀಗೆಲ್ಲ ಆಗತ್ತೆ ಅಂತ. ಮತ್ತೆ ಏನಂದ್ರೆ ಮೂರ್ನಾಲ್ಕು ದಿನ ವಿಡಿಯೋ ಹಾಕಿಲ್ಲ ಅಂತ ನಮ್ಮ ಮನೋಜ್ ಕೂಡ ಕೇಳ್ತಾ ಇದ್ರು. ಸಾರಿ, ಯಾಕೆಂದ್ರೆ ಸ್ವಲ್ಪ ಬ್ಯುಸಿ ಇರೋ ಕಾರಣ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಒಂದ್ ಎರಡ್ ಮೂರ್ ದಿನ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಇನ್ನು ಸ್ವಲ್ಪ ಬೆಳಿಗ್ಗೆ ಮಾಡ್ಬೇಕು ಅಂತ ನಮ್ಮ ಕಾಮತ್ ಹೇಳ್ತಾ ಇದ್ದಾರೆ ವಿಡಿಯೋಸ್. ನೋಡ್ಬೇಕು ಹೇಗಾಗತ್ತಂತ. ಪೇಮೆಂಟ್ ಮಾಡ್ತಾ ಇದ್ದಾರೆ ಕಾಮತ್ರು.
Thanks, ಬೇಗ ಮಾಡಿಕೊಟ್ರು, thanks ಅವರಿಗೆ, ಶೋರೂಮ್ನವರಿಗೆ.